ಹೊಂಟಿಯೇನ ಪುರಮಾಸೆ ಇದನ್ನ ಮಾಡಿ ಪರದೇಸಿ.
ಪರದೇಸಿ.
ಇಲ್ಲ, ನಮ್ಮ ಗುರುಗಳ ವಯಸ್ಸಾದ್ರೂ ಭಾರಿ ಮೇಂಟೈನ್ ಮಾಡ್ಯಾರ, ಪರ್ಸನಾಲಿಟಿನೂ ಹಂಗ ಮೇಂಟೈನ್ ಮಾಡ್ಯಾರ.
ಹೌದಾ?
ಹ್ಮ್.
ಆಡಾಡ ಅದ ಚಾಲೆಗ ಆಡ್ರಿ.
ಒಂದ್ ವಾರ ಗುರುಗಳ ಈಗ ಎರಡನೇ ತಾರೀಕಿನ ಮಟ್ಟ ರೆಸ್ಟ್ ಐತಿ, ಎಲ್ಲಿ ಹಿಡ್ಯಾಕ್ ಹೋಗ್ಬೇಡ್ರಿ. ನಿಮ್ಗೆ ಡಾಕ್ಟರ್ ಹಂಗ ಹಿಂಗ ಹೇಳ್ಯಾರ, ಮನಿಗ್ ಹೋಗಿ ಮಕ್ಕೊಂಬಿಡ್ರಿ ನೀವು.
ಏ ಬಸ್ಯಾ, ಏ ಬಸ್ಯಾ, ಎದ್ ಬಾ.
ನಾ ಊಟಕ್ಕೆ ಕಟ್ಟಿ ಹೇಳ್ರಿ, ಹಂಗ ಇದಕ್ಕ ಇದಕ್ ಕಟ್ಟಿ ಎದ್ ಹೊರಗೆ ಹೋಗ್ಬರ್ರಿ. ಮತ್ತ ನಾನ ಬರ್ಲ್ಯಾ?
ಅದ ಚಾಲೆಗ ಆಡ್ರಿ ಗುರುಗಳು, ಅದ ಚಾಲೆಗ.
ನೀ ಅಂತ ಬಂದ ಮತ್ತೆ ಯಾಕೆ ಹೇಳ್ತಿ ಬೇಕಿಲ್ಲ ಮತ್ತೆ.
ನಾನು ಬಂದ್ ಅಲ್ಲೇ ಮಕ್ಕೊಂಡೆ ಅಂದ್ರ ನನಗ ನನ್ನ ಜ್ವಾಪಾನ ಜತನ ಮಾಡಾರ ಯಾರು ಬಾಳೆ? ಆ ಅಂತ ಎಲ್ಲ ಮಾತಾಡಬಾರ್ದು. ಏನ ಶಾಣೆ ಆಗ್ಬೇಕ. ಬರ್ಬರ್ತ ರಾಯರ್ ಕುದುರೆ ಕಟ್ಟ್ಯಾತಂತ ಹಂಗಾಗಬೇಡ. ನೀನು ನಿನ್ನ ಕುದುರೆ ಅಂತೇಳಿ ಹೆಸರು ಪಡೆದಿ, ಕುದುರೆ ಆಗಿ ಉಳಿ. ಕೇಳೋ ಕುರುಡ ನನ್ನ ಮಗನ, ಮದವಿ ವಯಸ್ಸಕ್ಕ ಬಂದವನ, ಒಟ್ಟ ಮಾಡಬ್ಯಾಡ ಮಂಗ್ಯಾತನ. ಕೇಳೋ ಕುರುಡ ನನ್ನ ಮಗನ, ಕೇಳೋ ಕುರುಡ ನನ್ನ ಮಗನ, ಮದವಿ ವಯಸ್ಸಕ್ಕ ಬಂದವನ, ಒಟ್ಟ ಮಾಡಬ್ಯಾಡ ಮಂಗ್ಯಾತನ. ಕೇಳೋ ಕುರುಡ ನನ್ನ ಮಗನ. ಯಾರು ನೋಡಿದ್ರ ಕಣ್ಣೆ ಭೀಷ್ಮಾಚಾರಿ ಹೆಂಗ್ ಲಗ್ನ ಮಾಡಿದ? ಗಾಂಧಾರ ದೇಶದ ಸುಬಲ ರಾಜನ ಮಗಳು ಗಾಂಧಾರಿಗೆ ಇಟ್ಟಾರು ಅಣ್ಣ. ಗಾಂಧಾರ ದೇಶದ ಸುಬಲ ರಾಜನ ಮಗಳು ಗಾಂಧಾರಿಗೆ ಇಟ್ಟಾರು ಅಣ್ಣ. ಇಟ್ಟಾರು ಹಣ್ಣ ಗಾಂಧಾರಿ ಮಕ್ಕಳ ಕುರುಡಣ್ಣ, ಇಟ್ಟಾರು ಹಣ್ಣ ಗಾಂಧಾರಿ ಮಕ್ಕಳ ಕುರುಡಣ್ಣ. ನೋಡ, ಅಲ್ಲೇ ಮಾಡಿಕೊಳ್ಳುವಂತ ಗಂಡಗ ಕಣ್ಣಿಲ್ಲ ಅನ್ನೋದು ಗೊತ್ತಾತ ಗಾಂಧಾರಿ ದೇವಿಗೆ. ಗಂಡ ನೋಡದಂತ ಜಗತ್ತ ನಾನು ನೋಡಬಾರ್ದಂತ ಹೇಳಿ ತನ್ನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡ್ಲ. ಎಂತ ಪತಿವ್ರತೆ ಇರ್ಬೇಕು ನೋಡಕ್ಕೆ. ಅಂದ್ರ ಅವನು ಕುರುಡಾದ, ಅಕ್ಕಿನೂ ಕುರುಡ್ಯಾದ.
ಬೀಜ ಮಾತನ ಬೀಜ ಮಾತು, ಬೀಜ ಮಾತನ ಬೀಜ ಮಾತು, ಒಟ್ಟ ಬೀಜ ಮಾತು.
ಕುಡ್ಡ ಕುಡ್ಡಿ ಮದಿವಿ. ಮುಂದೆ ಕೆಲಸ ಹೆಂಗ ಹೆಂಗ ಮುಂದಿನ ಪಾಳೆ ಕೇಳುವಂತ್ರಿ ಗುರುಗಳ. ಕುಡ್ಡಗ ಕುಡ್ಡಿ ಪಟ್ಟ ಮಾಡ್ಯಾರೋ ಲಗ್ನ ಹೆಂಗಿವರ ಜೀವನ. ಏ ಕುಡ್ಡಗ ಕುಡ್ಡಿ ಕೊಟ್ಟ ಮಾಡ್ಯಾರೋ ಲಗ್ನ ಹೆಂಗಿವರ.